ಎಲ್ಲರಿಗೆ ನಮಸ್ಕಾರ. ನಾನು ಕೂಡ ಈ ಹೈಕೋರ್ಟ್ ಆರ್ಡರಿಂದ ನಾನು ಶುರು ಮಾಡ್ತೀನಿ. ಇದರಲ್ಲಿ ನಮ್ಮ ಡಿ ಸಿ ಸಾಹೇಬ್ ಹೇಳ್ದಂಗೆ ಭಾಳ ಕ್ಲಿಯರಾಗಿ ಮೆನ್ಷನ್ ಆಗಿದೆ. ಅದರಲ್ಲಿ Lingayat community people are permitted to enter Belagavi city except the tractor and conduct protest peacefully. So ಇದರಲ್ಲಿ ಭಾಳ ಮುಖ್ಯ ಇದೆ, conduct protest peacefully without creating any law and order situation. So starting ಇಂದ ನಾನು ಇದು ನಾನು ಸ್ವಲ್ಪ ನಾನು ಸ್ಟ್ರೆಸ್ ಮಾಡ್ತೀನಿ. ಯಾಕಂದರೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋಕ್ಕೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಇದೆ. ಸೊ ಮೊನ್ನೆ ನಮ್ಮ ಡಿ ಸಿ ಸಾಹೇಬ್ ಹೇಳ್ದಂಗೆ ನಾವು ಮೀಟಿಂಗ್ ಮಾಡಿದ್ವಿ, ಅದರಲ್ಲಿ ಚರ್ಚೆ ಮಾಡಿದ್ವಿ. ಸ್ಟಾರ್ಟಿಂಗ್ ನಾನು ಅವ್ರಿಗೆ ಒಂದು ಸಜೆಷನ್ ನಾನು ಕೊಟ್ಟಿದ್ದೀನಿ, ನೀವು ನಿಮ್ಮ ಪ್ರೊಟೆಸ್ಟ್ ದಯವಿಟ್ಟು ನೀವು ಈ ರಾಘವೇಂದ್ರ ಬಡಾವಣೆಯಲ್ಲಿ ನೀವು ಮಾಡಿ, ಯಾಕಂದರೆ ಅದರಲ್ಲಿ ಸಾಕಷ್ಟು ಸ್ಪೇಸ್ ಇದೆ, ಜಾಗ ದೊಡ್ಡ ಇದೆ, ಮತ್ತು ನೀವು ಬಹಳ ಜಾಸ್ತಿ ಜನ ಆ ದಿವಸಕ್ಕೆ ನೀವು ಇನ್ವೈಟ್ ಮಾಡಿದ್ರಿ, ಬಹಳ ಜನ ನಿಮ್ಮ ಜೊತೆಗೆ ಸೇರ್ತಾರೆ ಅಂತ. ಅದಕ್ಕೆ ರಾಘವೇಂದ್ರ ಬಡಾವಣೆಯಲ್ಲಿ ನೀವು ಪ್ರೊಟೆಸ್ಟ್ ಮಾಡಿ ಅಂತ ನಾನು ಅಡ್ವೈಸ್ ನಾನು ಕೊಟ್ಟಿದ್ದೀನಿ. ಆದರೆ ಅವರು ನನ್ನ ಹತ್ರ ಬಂದು ಅವರು ರಿಕ್ವೆಸ್ಟ್ ಮಾಡಿದರೆ, ಇಲ್ಲ ಸರ್, ಅದು ಬಹಳ ದೂರ ಇದೆ, ಅದಕ್ಕೆ ನಾವು ಕನಸ್ಕುಪ್ಪದಲ್ಲಿ ನಾವು ಪ್ರೊಟೆಸ್ಟ್ ಮಾಡ್ತೀವಿ. ನಾನು ಅವರ ಮಾತು ನಾನು ಬೆಲೆ ಕೊಟ್ಟು ನಾನು ಅವ್ರಿಗೆ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಕನಸ್ಕುಪ್ಪದಲ್ಲಿ ಪ್ರೊಟೆಸ್ಟ್ ಮಾಡಲಿಕ್ಕೆ. ಮತ್ತು ಇನ್ನೊಂದು ಆ ಜಾಗದಲ್ಲಿ ಕೂಡ ಒಂದು ಪ್ಯಾವಿಲಿಯನ್ ಕಟ್ಸ್ಲಿಕ್ಕೆ ಕೂಡ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ ಆ ದಿವಸ. ಮತ್ತು ಸೇಮ್ ನಮ್ಮ ಡಿ ಸಿ ಸಾಹೇಬ್ ಹೇಳಂಗ ಇದು ಎಲ್ಲ ವ್ಯವಸ್ಥೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ನಾವು ಎಲ್ಲ ಮಾಡಿದ್ವಿ. ನೀವು ಒಳ್ಳೆ ರೀತಿಯಿಂದ ಪ್ರೊಟೆಸ್ಟ್ ಮಾಡಿ, ಶಾಂತಿ ರೀತಿಯಿಂದ ಪ್ರೊಟೆಸ್ಟ್ ಮಾಡಿ, ನಮ್ಮ ಕಡೆಯಿಂದ ನಿಮಗೆ ಏನು ವ್ಯವಸ್ಥೆ ಬೇಕು ಅಂತ ನಾವು ಎಲ್ಲ ಮಾಡಿದ್ವಿ. ನಿನ್ನೆ ರಾತ್ರಿ ಕೂಡ ನನ್ನ ಆಫೀಸಲ್ಲಿ ಒಂದು ಮೀಟಿಂಗ್ ನಾನು ಮಾಡಿದ್ದೀನಿ ಅವರ ಲೀಡರ್ಸ್ ಜೊತೆಗೆ. ಆ ಮೀಟಿಂಗ್ದಲ್ಲಿ ಕೂಡ ಅವರು ಮತ್ತೆ ನನ್ನ ಜೊತೆಗೆ ಡಿಸ್ಕಸ್ ಮಾಡಿದ್ವಿ. ಇದು ಹೈಕೋರ್ಟ್ ಆರ್ಡರ್ ಅವ್ರಿಗೆ ನಾನು ತೋರಿಸಿದ್ದೀನಿ. ಅವರು ಕೂಡ ನನ್ನ ಮುಂದೆ ಅವರು ಒಪ್ಪಿದ್ದಾರೆ, ಹೌದು, we will all protest peacefully, ನಾವು ಯಾವುದು ಗಲಾಟೆಯನ್ನು ಮಾಡಲ್ಲ ಅಂತ. ಸೊ ಇದು ಎಲ್ಲ ಪ್ರಾಮಿಸಸ್ ಮತ್ತು ಇದು ಎಲ್ಲ ಡಿಸ್ಕಷನ್ ಮೇಲೆ ಸೊ ಇವತ್ತು ಬೆಳಗ್ಗೆ ಕೂಡ ಸ್ಟಾರ್ಟಿಂಗಲ್ಲಿ ಎಲ್ಲ ಪೀಸ್ಫುಲ್ ಇದೆ, ಎಲ್ಲ ಕರೆಕ್ಟ್ ಇದೆ. ಮತ್ತು ಇವತ್ತು ಬೆಳಗ್ಗೆ ಕೂಡ ಇನ್ನೊಂದು ಡಿಸ್ಕಷನ್ ನಾವು ಏನು ಮಾಡಿದ್ವಿ, ಅವ್ರ ಕಡೆಯಿಂದ ಸಮ್ ಟೆನ್ ಲೀಡರ್ಸ್ ನಾವು ಎಸ್ ವಿ ಎಸ್ ಒಳಗಡೆ ಬರಲಿಕ್ಕೆ ನಾವು ಪರ್ಮಿಷನ್ ಕೊಡ್ತೀವಿ. ಅಲ್ಲಿ ಬಂದು ಮತ್ತು ಈ ಕಿತ್ತೂರು ರಾಣಿ ಚೆನ್ನಮ್ಮ ಸ್ಟ್ಯಾಚು ಮೇಲೆ ಒಂದು ಗಾರ್ಲನ್ ಹಾಕ್ತಾರೆ ಅಂತ. ಸೊ ಅದು ಅವರ ವೇದಿಕೆ ಮತ್ತು ಆ ಅವ್ರು ಏನು ಕೇಳಿದರೆ ಅದು ಕೂಡ ನಾವು ಪರ್ಮಿಷನ್ ಕೊಟ್ಟಿದ್ವಿ. ಆದರೆ ಮಧ್ಯಾಹ್ನ ಟೈಮ್ದಲ್ಲಿ ಏನಾಗಿದೆ, ಬಂದಾಗ ಬರೀ ಈ ಹತ್ತು ಜನ ಲೀಡರ್ಸ್ ಅವರು ಬರಲಿಲ್ಲ, ಹತ್ತು ಸಾವಿರ ಜನ ಅವರು ಬಂದಿದ್ದಾರೆ. ಹತ್ತು ಸಾವಿರ ಜನ ನಾವು ಒಳಗಡೆ ಪರ್ಮಿಷನ್ ನಾವು ಕೊಟ್ಟಿದ್ರೆ ಅದು ಮತ್ತೆ law and order situation create ಆಗೇ ಆಗುತ್ತೆ. ಮತ್ತು ನಮಗೆ ಹೈಕೋರ್ಟ್ ಆರ್ಡರ್ ಪ್ರಕಾರ ನಮಗೆ ಜವಾಬ್ದಾರಿ ಕೊಟ್ಟಿದ್ರೆ to maintain the law and order situation. So ಅದಕ್ಕೆ ನಾವು ಅವರು ಬಂದಾಗ ಫಸ್ಟ್ ನಾವು ಅವ್ರಿಗೆ ನಾವು ಸ್ಟಾಪ್ ಮಾಡಿದ್ವಿ. ನಾವು ಹೇಳಿದ್ವಿ, ದಯವಿಟ್ಟು ನೀವು ಈ ಕಡೆ ಬರಬೇಡ, ಎಲ್ಲರೂ ನೀವು ಈ ಕಡೆ ನೀವು ಬರಬೇಡ ಅಂತ, ನೀವು ವೇಟ್ ನೀವು ಇಲ್ಲಿ ವೇಟ್ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಮತ್ತು ಫಾರ್ ಪ್ರಿಪ್ರೇಷನ್ ಅಸ್ ವೆಲ್ ನಾವು ಎಲ್ಲ ಬ್ಯಾರಿಕೇಡ್ಸ್ ನಾವು ಹಚ್ಚಿದ್ವಿ. ನಾವು ಅವ್ರಿಗೆ ನಾವು ಹೇಳಿದ್ವಿ, ದಯವಿಟ್ಟು ಹೈವೇ ಮೇಲೆ ನೀವು ಬರಬೇಡ, ಅದು ಕೂಡ ಇಲಿಗಲ್ ಇದೆ, ನಿಮಗೆ ಗೊತ್ತಿರಬಹುದು. You cannot block the highway, ಯಾಕಂದರೆ ಅದು ಹೈ ಅದು ಆರ್ಡರ್ ಕೂಡ ಇದೆ ಮತ್ತು it affects public transportation. ಅವ್ರಿಗೆ ನಾವು ಹಾಗೆ ರಿಕ್ವೆಸ್ಟ್ ಮಾಡಿದ್ವಿ. ಸೊ ಸ್ಟಾರ್ಟಿಂಗ್ ಕೂಡ ಅವರು ನಮ್ಮ ಮಾತು ಅವರು ಕೇಳ್ತಾ ಇಲ್ಲ, they start pushing the barricades. ಮತ್ತು ಆವಾಗ ಕೂಡ ಒಬ್ಬರು ನಮ್ಮ ಕಾನ್ಸ್ಟೇಬಲ್ ಇಂಜರ್ಡ್ ಆಗಿದ್ದಾರೆ, ಅವರ ಕಾಲು ಮೇಲೆ ಸ್ವಲ್ಪ ಇಂಜರಿ ಆಗಿದೆ. ನಾವು ಮತ್ತೆ ಸ್ಟಾರ್ಟಿಂಗ್ ನಾವು ಬರೀ ಸ್ಟಾಪ್ ಮಾಡಿದ್ವಿ. ನಾವು ಬ್ಯಾರಿಕೇಡ್ಸ್ ಯೂಸ್ ಮಾಡಿ, ಶೀಲ್ಡ್ಸ್ ಯೂಸ್ ಮಾಡಿ ಅವ್ರಿಗೆ ನಾವು ಸ್ಟಾಪ್ ಮಾಡ್ತಾಯಿದ್ವಿ, ಮುಂದೆ ನೀವು ದಯವಿಟ್ಟು ನೀವು ಹೋಗಬೇಡ, ನೀವು ಇಲ್ಲಿ ವೇಟ್ ಮಾಡಿ ಅಂತ. ಬಟ್ ಆಫ್ಟರ್ ವೈಲ್ ಇದು ಕಲ್ಲು ತೋಟ ಅದು ಶುರುವಾಗಿದೆ. ನನ್ನ ಸ್ಟಾಫ್ ಮೇಲೆ ಸ್ವಲ್ಪ ಇಂಜರಿ ಆಗಿದೆ. ಈಗ ಸದ್ಯಕ್ಕೆ ಫೋರ್ಟೀನ್ ಪೊಲೀಸ್ ಪರ್ಸನಲ್ ಈಗ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಆಗಿದೆ, ಅವ್ರ ಮೇಲೆ ಇಂಜರಿ ಆಗಿದೆ. ಅದ ನಂತರ ನಾವು ಕೂಡ ಸ್ವಲ್ಪ ಲೈಟ್ ಪೊಲೀಸ್ ಫೋರ್ಸ್ ನಾವು ಯೂಸ್ ಮಾಡಿದ್ವಿ, ಸ್ವಲ್ಪ ಲೈಟ್ ಲಾಠಿ ಚಾರ್ಜ್ ಯೂಸ್ ಮಾಡಿದ್ವಿ, ಅದು ಹೈವೇ ನಾವು ಕ್ಲಿಯರ್ ಮಾಡಿದ್ವಿ. ಮತ್ತು ಕೆಲವರು ಪ್ರೊಟೆಸ್ಟರ್ಸ್ ನಾವು ಪ್ರಿವೆಂಟಿವ್ ಕಸ್ಟಡಿ ತೊಗೊಂಡು ಮತ್ತು we had clear the highway, because this is the order which has been given to us from the court as well. ಈಗ ಕೇಸ್ ಈಗ ಬಾಗೇವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಅದು ಕೇಸ್ ರಿಜಿಸ್ಟ್ರೇಷನ್ ಆಗ್ತಾ ಇದೆ. ಸೊ ಸದ್ಯಕ್ಕೆ ಈಗ ಯಾರ್ಯಾರು ಇದರಂತೆ ಅದರಲ್ಲಿ ನಮಗೆ ಹೆಸರು ಗೊತ್ತಿಲ್ಲ, we have to identify. ಈಗ ಎಲ್ಲ ವಿಡಿಯೋ ಫುಟೇಜ್ ನಾವು ತೊಗೊಂಡು ಮತ್ತೆ ಆಮೇಲೆ ನಾವು ಐಡೆಂಟಿಫೈ ಮಾಡ್ತೀವಿ.
ನಿಮ್ಮ ವಶದಲ್ಲಿ ಎಷ್ಟು ಜನ ಇದ್ದಾರೆ?
ಹ್ಞೂ
ನಿಮ್ಮ ವಶದಲ್ಲಿ ಎಷ್ಟು ಜನ ಇದ್ದಾರೆ?
ಈಗ ಆ್ಯಕ್ಚುಲಿ ಸದ್ಯಕ್ಕೆ ನಮ್ಮವರು ಹಾಸ್ಪಿಟಲ್ದಲ್ಲಿ ಫೋರ್ಟೀನ್ ಮೆಂಬರ್ಸ್ ಇಂಜರ್ಡ್ ಆಗಿದೆ.
ಇಲ್ಲ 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 ನಮ್ಮ ವಶದಲ್ಲಿ ಎಷ್ಟು ಜನ ಇದ್ದಾರೆ?
ಹಾಂ,
How many people protesters ನಮ್ಮ
preventive ಎಷ್ಟು ಜನರು ತಗೊಂಡ್ರು
ಪ್ರಿವೆಂಟಿವ್ ನಾವು I think around some seventy seventy to eighty ನಾವು ಪ್ರಿವೆಂಟಿವ್ ಕಸ್ಟಡಿ ನಾವು ತೊಗೊಂಡಿದ್ದೀವಿ.
ಸರ್? ಯಾಕೆ ಮೊದಲೇ ಗೊತ್ತಿರ್ಲಿಲ್ವಾ?
ಎಲ್ಲ ಬರ್ತಾರೆ.
ಸರ್, ಈಗ ಎರಡು ದಿನಗಳಿಂದ
ಇನ್ನೂ ಹೆಚ್ಚಿನ ಫೋರ್ಸ್ ತಗೊಂಡು ತಡಿಬೋದು.
ಇಲ್ಲ, ನಮ್ಮ ಹತ್ರ ಸಫಿಷಿಯಂಟ್ ಫೋರ್ಸ್ ಇದೆ ರೀ, ನಮ್ಮ ಹತ್ರ ಸಫಿಷಿಯಂಟ್ ಫೋರ್ಸ್ ಇದ್ದರೆ ಮತ್ತು ಬ್ಯಾರಿಕೇಡ್ಸ್ ಕೂಡ ನಾವು ಎಲ್ಲ ಹಾಕಿದ್ದೀವಿ. ಅಂದರೆ ನಮ್ಮ ಮನಸ್ಸಲ್ಲಿ ಏನಿದೆ, ಯಾವುದು ಗಲಾಟೆ ಆಗಬಾರ್ದು ಅಂತ ಅದಕ್ಕೆ ಸ್ಟಾರ್ಟಿಂಗ್ದಲ್ಲಿ ನಾವು ಸುಮ್ಮನೆ ನಾವು ಅಷ್ಟು ನಾವು ಫೋರ್ಸ್ ಯೂಸ್ ಮಾಡಿಲ್ಲ. ನಾವು ರಿಕ್ವೆಸ್ಟ್ ಮಾಡಿದ್ವಿ ಅವರಿಗೆ, ದಯವಿಟ್ಟು ಈ ಥರ ಮಾಡಬೇಡ ಅಂತ, ದಯವಿಟ್ಟು ಈ ಥರ ಮಾಡಬೇಡ ಅಂತ.
ಇದು
So when it becomes impossible, ಆವಾಗ ನಾವು ಸ್ವಲ್ಪ ಲೈಟ್ ಫೋರ್ಸ್ ಯೂಸ್ ಮಾಡಿದ್ವಿ.
ಸರ್, ಈಗ ಪ್ರತಿಭಟನೆ ರ್ಯಾಲಿ ಕೆಳಗಡೆ ಬರ್ತಾ ಇತ್ತು, ಒಂದು ಜನ ಬೈಪಾಸ್ ರೋಡಿಂದ ಹೋಗ್ತಾ ಇದ್ರು ಪಾರ್ಕಿಂಗ್ ಕಡೆ, ಒಂದು ಟೀಮ್ ಬ್ಯಾರಿಕೇಡ್ ಪುಷ್ ಮಾಡ್ತಾ ಇದ್ರು,
ಹ್ಞೂ
ಹೋಗೋರು ಹೋಗ್ತಾ ಇದ್ರು, ಬ್ಯಾರಿಕೇಡ್ ಪುಷ್, ಅಲ್ಲಿ ಕಮ್ಯುನಿಕೇಶನ್ ಗ್ಯಾಪ್ ಆಯ್ತಾ?
ಇಲ್ಲ, ಆ ಥರ ಯಾವುದು ಕಮ್ಯುನಿಕೇಷನ್ ಗ್ಯಾಪ್ ಆಗಿಲ್ಲ. ಅಂದರೆ ನಾವು ಈಗ ಬ್ಯಾರಿಕೇಡ್ಸ್ ಆಲ್ರೆಡಿ ನಾವು ಇಲ್ಲಿ ಎಂಟ್ರೆನ್ಸಲ್ಲಿ ನಾವು ಫಿಕ್ಸ್ ಮಾಡಿದ್ವಿ. ಬ್ಯಾರಿಕೇಡ್ಸ್ ಅದರಲ್ಲಿ ಸುಮಾರು ಥರ್ಟಿ ಬ್ಯಾರಿಕೇಡ್ಸ್ ನಾವು ಫಿಕ್ಸ್ ಮಾಡಿದ್ವಿ. ಮತ್ತು ಆ ಟೈಮ್ದಲ್ಲಿ ಬಹುಶಃ ಆ ಕಡೆ ಕೂಡ ಸ್ವಲ್ಪ ಬ್ಯಾರಿಕೇಡ್ ಮತ್ತೆ ಶಿಫ್ಟ್ ಮಾಡೋಣ ಅಂತ, ಮತ್ತು ಮುಂದೆ ಏನು ಹೋಗ ಹೋಗಬಾರ್ದು ಅಂತ ಅದಕ್ಕೆ ನಾವು ಸ್ವಲ್ಪ ಈ ಥರ ಶಿಫ್ಟಿಂಗ್ ಮಾಡಿದ್ವಿ.
ಈಗ ಎರಡು ವಿಷಯ ಹೇಳ್ತೀನಿ. ಒಂದು ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ತಮ್ಮ ಪಾಯಿಂಟ್ ಕ್ಲಿಯರ್ ಮಾ ತಮ್ಮ ಪಾಯಿಂಟ್ ಕ್ಲಿಯರ್ ಮಾಡ್ತೇವೆ. ಫೋರ್ಸ್ ಸಫಿಷಿಯನ್ಸಿದು ಇಶ್ಯೂ ಇರಲಿಲ್ಲ. ಫೋರ್ಸ್
ನಾವು ಎಫ್ ಐ ಆರ್ ನಾವು ಫ್ರೇಮ್ ಮಾಡ್ತಾ ಇದ್ವಿ. ಅದು ಏನು ಹ್ಞೂ ಹ್ಞೂ
ಈಗ ಸ್ವಾಮೀಜಿ ಅವರೇ ಕರೆ ಕೊಡ್ತಾರೆ.
ವಿಡಿಯೋ ಫುಟೇಜ್ ನೋಡಿ ನೀವು ಎಫ್ I R ಮಾಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ ಹಾಂ
ಆದ್ರೆ ಸ್ವಾಮೀಜಿಯವರೇ ಈ ಹೋರಾಟಕ್ಕೆ
ಸುವರ್ಣ ನಡ್ರಿ ಅಂತೇಳಿ ಸ್ವಾಮೀಜಿ ಅವ್ರು ಕರೆ ಕೊಟ್ಟ ಮೇಲೆ ಜನ ಹೋದ್ರು.
ಇಲ್ಲ, ಕಲ್ಲು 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 ತೋರಾಟ, ಹಾಂ ಹಾಂ ಕಲ್ಲು ತೋರಾಟ ಯಾರು ಮಾಡ್ತಾ ಇದ್ರೆ ನಾವು ಅವ್ರ ಮೇಲೆ ನಾವು ಕೇಸ್ ಮಾಡ್ತೀವಿ.
ಮತ್ತೆ ಮತ್ತೆ ತಮ್ಮ ಪ್ರಶ್ನೆ ತಗೊಳಕ್ಕಿಂತ ಮುಂಚೆ ನಮ್ಮ ಎಸ್ ಪಿ ಅವರು ಕೂಡ ಒಂದು ನಿಮಿಷ ಅವ್ರು ಮಾತಾಡಲಿ, ಆಮೇಲೆ ಪ್ರಶ್ನೆ ಕೇಳಿ ತಾವು. ಯಾಕಂದ್ರೆ ನಾವು ಜಾಯಿಂಟ್ ಮಾಡುವಾಗ ಎಲ್ಲರದ್ದು.
ನಾವು ಅವ್ರ ಜೊತೆಗೆ ಪದೇ ಪದೇ ನಾವು ಕಮ್ಯುನಿಕೇಶನ್ ಅದು ಮಾಡ್ತಾ ಇದ್ವಿ. ನಾವು ಕೇಳಿದ್ವಿ, ಅವ್ರ ಕಡೆಯಿಂದ ನಾವು ಕೇಳಿದ್ವಿ, ನೀವು ನಮಗೆ ಸಜೆಷನ್ ಕೊಡಿ, ಯಾರು ಮಿನಿಸ್ಟರ್ ನಾವು ಈ ಕಡೆ ಕರ್ಕೊಂಡು ಬರ್ತೀವಿ. ಅವರು ನಮಗೆ ಹೆಸರು ಕೊಟ್ಟಿದ್ದಾರೆ, ಮತ್ತೆ ಅವರ ಕೇರ್ ಪ್ರಕಾರ ನಾವು ಮಿನಿಸ್ಟರ್ ಕರ್ಕೊಂಡು ಮಾಡ್ತೀವಿ.
ಸರ್, ಈಗ ಕೋರ್ಟ್ ಆದೇಶ ಮಾಡಿದ್ದು ನಿನ್ನೆ, ಆದ್ರೆ ನವೆಂಬರ್ ಇಪ್ಪತ್ತೇಳರಿಂದ ನೀವು ಪೊಲೀಸ್ ಇಲಾಖೆ ಮತ್ತು ನಿಮ್ಮ ಮುಖಂಡರ ಮೇಲೆ ಒತ್ತಡ ಹಾಕ್ತಿದೆ, ಪ್ರತಿಭಟನೆ ಮಾಡಬಾರ್ದು ಸ್ವಾಮೀಜಿ ಆರೋಪ ಮಾಡಿದ್ರು.
ಸಿ, ಇದರಲ್ಲಿ ಮೊದಲಿಂದ ಆ ಪ್ರತಿಭಟನೆ ಬಗ್ಗೆ ನಮ್ಮ ಹತ್ರ ಏನು ಪ್ರಾಬ್ಲಮ್ ಇಲ್ಲ. ನಮ್ಮ ಪ್ರಾಬ್ಲಮ್ ಏನಿದೆ, ಇದು ಟ್ರ್ಯಾಕ್ಟರ್ಸ್ ಬಗ್ಗೆ. ನಿಮಗೆ ಗೊತ್ತಿದೆ, ಈ ಬೆಳಗಾವಿ ಸಿಟಿದಲ್ಲಿ ಈಗ ಟ್ರಾಫಿಕ್ ಜಾಮ್ ಸ್ವಲ್ಪ ಜಾಸ್ತಿ ಆಗಿದೆ. ಅಧಿವೇಶನ ಟೈಮ್ದಲ್ಲಿ ಬೇರೆ ಕಡೆಯಿಂದ ಹೊರಗಡೆಯಿಂದ ಸಾಕಷ್ಟು ವೆಹಿಕಲ್ಸ್ ಬಂದಿದೆ. ಈಗ ಬರೀ ಅಧಿವೇಶನ ಸಲುವಾಗಿ ನನ್ನ ಪ್ರಕಾರ ಬಹುಶಃ around fifteen hundred to thousand extra vehicles ಬಂದಿದೆ. ಈಗ ನಿಮಗೆ ನೋಡಿದ್ರಿ, ಸಾಕಷ್ಟು ಜಾಮ್ ಆಗ್ತಾ ಇದೆ. ಮತ್ತೆ ಆ ಪ್ಲಾನ್ ಪ್ರಕಾರ ಅಂದಾಜು five hundred to six hundred tractors ಅವರು ಸಿಟಿ ಒಳಗಡೆ ಅವರು ತಗೊಂಡು ಬರ್ತಾರೆ. ಆ ಪರಿಸ್ಥಿತಿ, ಆ ಸಮಯದಲ್ಲಿ ನಿಮಗೆ ಗೊತ್ತಿದೆ ಪರಿಸ್ಥಿತಿ ಹೆಂಗಿರುತ್ತೆ.
Very difficult. ಅದಕ್ಕೆ ನಾವು ಈ ತರ ಆಕ್ಷನ್ ನಾವು ತಗೊಂಡಿದ್ದೀವಿ.
ಸರ್, ಈಗ ಒಂದು ಡಿಮ್ಯಾಂಡ್
ಇದು ಇದು ತಮ್ಮ ಶೀತಗಾಲ ಅಧಿವೇಶನ.
ಹೈಕೋರ್ಟ್ ಆರ್ಡರ್ ಪ್ರಕಾರ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ that tractors should not be brought. ಆದ್ರೆ ನಾವು ಬೆಳಗ್ಗೆ ಬಾಗೇವಾಡಿ ಚೆಕ್ ಪೋಸ್ಟ್ ಅಲ್ಲಿ ಇಪ್ಪತ್ತು ಟ್ರ್ಯಾಕ್ಟರ್ಸ್ ಅವರು ತಗೊಂಡ್ ಬಂದಿದ್ದಾರೆ, which is a clear violation of the High Court order. ಅಲ್ಲೇ ಇಪ್ಪತ್ತು ಟ್ರ್ಯಾಕ್ಟರ್ಸ್ ಅವರು ತಂದು ಸ್ಟಾಪ್ ದೆಮ್. ಆದ್ರೂ ನಾವು ಅಷ್ಟು ಆಕ್ಷನ್ ನಾವು ತಗೊಂಡಿದ್ದಿಲ್ಲ. ಆಯ್ತು, ನಾವು ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಆಯ್ತು ವಾಪಸ್ ಹೋಗಿ ಅಂತ. We didn't arrest them. ಯಾವುದು ಆಕ್ಷನ್ ತಗೊಂಡಿದ್ದಿಲ್ಲ. ಆಯ್ತು, ನಿಮ್ಮ ಪ್ರೊಟೆಸ್ಟ್ ಅದು ಸಕ್ಸಸ್ ಆಗಲಿ, ಮತ್ತೆ ನಿಮ್ಮ ಪ್ರೊಟೆಸ್ಟ್ ಶಾಂತಿ ರೀತಿಯಿಂದ ಆಗ್ಬೇಕು ಅಂತ ನಾವು ಅವ್ರಿಗೆ ನಾವು ವಾಪಸ್ ಕಳಿಸ್ತೀವಿ. ಮತ್ತೆ ಈ ಲಾಠಿ ಚಾರ್ಜ್ ಬಗ್ಗೆ ಈಗ ನೀವು ಹೇಳ್ತಾ ಇದ್ರಿ, ಅವರು ನಿಮ್ಮ I G Saheb ಅವರು ಹೇಳಿದ್ರೆ how many staff been injured. ಈ ಅಲ್ಲದೆ ನಾನು ಇನ್ನೊಂದು ನಾನು ಹೇಳಬೇಕು, seven K S R T C buses damage ಆಗಿದೆ. ಎರಡು ಸ್ಕಾರ್ಪಿಯೋ ವೆಹಿಕಲ್, ನಮ್ಮ ಪೊಲೀಸ್ ವೆಹಿಕಲ್ ಎರಡು ಡ್ಯಾಮೇಜ್ ಆಗಿದೆ ಮತ್ತು ಒಂದು ಪೊಲೀಸ್ ಬೊಲೆರೋ ವೆಹಿಕಲ್ ಅದು ಕೂಡ ಡ್ಯಾಮೇಜ್ ಆಗಿದೆ.
ಇದು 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 ಶಾಂತಿಯುತ ಇಲ್ಲ.
ಎಷ್ಟು ವೆಹಿಕಲ್ ಡ್ಯಾಮೇಜ್ ಆಗಿದೆ?
ಈಗ ಹೇಳಿದ್ರಲ್ಲ, ಅಷ್ಟೇ ಅಲ್ಲ.
ಟೋಟಲ್ ಏಳು K S R T C buses, ಎರಡು ಸ್ಕಾರ್ಪಿಯೋ ಪೊಲೀಸ್ ವೆಹಿಕಲ್ಸ್ ಮತ್ತೆ ಒಂದು ಬೊಲೆರೋ ಪೊಲೀಸ್ ವೆಹಿಕಲ್ ಡ್ಯಾಮೇಜ್ ಆಗಿದೆ.
ಒಳ್ಳೆ
ಸರ್, ಈಗ
ಗೊಂದಸ್ಕೊಪ್ಪ ಗ್ರಾಮ ಇದೆ ಅಲ್ಲ ಸರ್, ಗೊಂದಸ್ಕೊಪ್ಪ ಗ್ರಾಮದಿಂದ ಹೈವೇಗೆ ಸೆವೆನ್ ಹಂಡ್ರೆಡ್ ಮೀಟರ್ ಇದೆ. ಅಲ್ಲಿಂದ ಇಲ್ಲಿವರೆಗೂ ಬರುವವರೆಗೆ ನೀವೇನ್
ಏನು?
ನಿಮ್ಗೆ
ಈ ಗೊಂದಸ್ಕೊಪ್ಪ ಗ್ರಾಮ ಇದೆ ಅಲ್ಲ ಸರ್, ಟೆಂಟ್ ಹಾಕ್ತಿರಲ್ಲ, ಆ ಟೆಂಟ್ ಇಂದ ಹೈವೇ ಸೆವೆನ್ ಹಂಡ್ರೆಡ್ ಮೀಟರ್ ಇದೆ. ಆ ಎಲ್ಲ ಪ್ರೊಟೆಸ್ಟರ್ ಹೈವೇ ಬರುವವರೆಗೂ ಏನ್ ಮಾಡ್ತಾ ಇದ್ದಾರೆ?
ನಾವು ಮುಂಚೆನೆ ಸ್ಟಾಪ್ ಮಾಡಿದ್ರೆ ನೂಕುನುಗ್ಗಲಾಗ್ತಾ ಇತ್ತು.
ಒಂದ್ ನಿಮಿಷ.
ಅದು ಪ್ರಶ್ನೆ ಆ- ಆ- ಸಂದರ್ಭ ಏನು?
ಅಲ್ಲ, ಸಂದರ್ಭ ಇರ್ತದೆ ಸರ್, ಅಲ್ಲೇ ತಡೆಯಬೇಕು.
ಅಲ್ಲೇ ತಡಿಬೋದಿತ್ತು ಅಂದ್ರೆ.
ಹಾ ಸರ್ ಸರ್ ನಾನು.
ಪ್ರತಿ ಸರಿ ಹಾಗೆ ಆಗುತ್ತೆ.
ಒಂದು ಒಂದು ಮಿನಿಟ್, ಹೇಳ್ತೀನಿ ನಾನು.
ಇಲ್ಲಾಂದ್ರೆ ಒಂದು ಪ್ರೊಟೆಸ್ಟ್ ಜಾಗನ ದೂರ ಸ್ವಲ್ಪ ಹಿಂದ್ಗಡೆ ಹಾಕಿ, ಇಲ್ಲ ದೂರ ಹಾಕಿ. ಪ್ರತಿ ಸರಿ ಇದೇ ತರ ಆದ್ರೆ ಜನ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತ ಹೇಳಿ.
ಈಗ ಲೊಕೇಶನ್ ಲೊಕೇಶನ್ ಅವರ ಇಷ್ಟ ಪ್ರಕಾರ.
ಅವರೇ ಚೂಸ್ ಮಾಡಿದ್ದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.